ಮಾತೆರೆಗ್ಲ ನಮಸ್ಕಾರ. ಇನಿ ಒಂಜಿ ಕ್ಯಾಪ್ಸಿಕಮ್ದ ಮಲ್ಲ ಮುಂಚಿ, ಸಿಮ್ಲ ಮುಂಚಿ ಪನ್ಪೆರ್ ಆಯ್ ಬಟಾಟೆ ಪಾಡ್ದ್ ಒಂಜಿ ಪಂಜಾಬಿ ಡಿಶ್ ಒಂಜಿ ಮಲ್ಪುಗಂದ್. ತೂಲೆ, ಇಂದು ಸಣ್ಣ ಮುರ್ದು ಕಣತೆ ಉಂದೆನ್ ಬಟಾಟೆ ಮಾತ ಎಂಚ ಮನ್ಪುನಂದ್ ತೋಜಾವೆ. ಇತ್ತೆ ಕಟ್ ಮಲ್ತುದಾಂಡ್. ಉಂದು ನಮ್ಮ ನೆಕ್ಕ್ ಮಾತ ಪಾಡುನ ಅಂಚನೆ ಒಂತೆ ದಪ್ಪ ದಪ್ಪ ಮಲ್ತುದು ಕಟ್ ಮಲ್ತುಂಡು. ಉಂದು ಇತ್ತೆ ಅವುಲ ಉಂದು ಒಟ್ಟಿಗೆ ಬೇಯೊಡು ಉಂದು. ಇತ್ತೆ ಎಣ್ಣೆ ಪಾಡುವೆ ಬಣಲೆಗ್. ತಾರೆದ ಎಣ್ಣೆನೆ ಪಾಡುವೆ, ನಿಕ್ಲೆಗ್ ಬೋಡಾಂಡ ಬೇತೆ ಎಣ್ಣೆಲ ಪಾಡೊಲಿ. ತಾರೆದ ಎಣ್ಣೆಡೆ ಮಲ್ಪೊಡು. ಉಂದು ಎಣ್ಣೆ ಬೆಚ್ಚ ಆವೊಂದು ಬನ್ನಗ ಜೀರಿಗೆ ಪಾಡೊಡು. ಇತ್ತೆ ಜೀರಿಗೆ ಅವು ಎಂಕ್ಲೆ ಬೋಡಾಂಡ ಸಾಸಿಮೆ ಪಾಡೊಲಿ, ಯಾನ್ ಒಂಜಿ ಚೂರು ಪಾಡೊಂದುಲ್ಲೆ. ಉಂದೆಕ್ ನೀರುಳ್ಳಿ ಆವೊಡು, ಟೊಮೆಟೊ ಆವೊಡು, ದಾಲ ಬೋಡೊಂದಿಜ್ಜಿ. ನೀರುಳ್ಳಿ ಟೊಮೆಟೊ ಪಾಡೊಂಜಿ. ಜೀರಿಗೆ ಮಾತ್ರ ಅಂತ ಎಡ್ಡೆ ಕಾಯಿಂಡ ಲಾಯ್ಕ್ ಆಪುಂಡು, ಪರಿಮಳ ಬರ್ಪುಂಡು. ನೆಕ್ಕ್ ಒಂತೆ ಒಂದು ಮಂಜಲ್ದ ಪೌಡರ್ ಐಡ್ ಬೊಕ ಒಂದು ಬಟಾಟೆನ ಪಾಡ್ದ. ಬಟಾಟೆ ಕಾಯಿಸೊಟ್ಟಿಗೆ ಐಕ್ ರುಚಿಗೆ ತಕ್ಕನೆ ಉಪ್ಪು ಪಾಡೊಡು. ಒಂದು ಕ್ಯಾಪ್ಸಿಕಮ್ ಪಾಡ್ದು.
ಇತ್ತೆ ಒಂದು ಮಿಕ್ಸ್ ಮಲ್ಪುಂಡು ಬಡ್ತೀನಿ. ಇತ್ತೆ ನಿಧಾನೋಡು ಅವೇ ಬೇಯ್ಪುಂಡು. ಬಟಾಟೆ ಪೂರ ಎಡ್ಡೆ ಬೇಯೋಡು. ಅಂಚಾದ್ ಮಿಕ್ಸ್ ಮಲ್ತುಂಡ ಬಟಾಟೆ ಬೇಯ್ಪುಜಿ. ಅಂಚಾದ್ ಉಂದೆನ್ ಇತ್ತೆ ಮುಚ್ಚಿದ್ ದೀಪ ಎಂಕುಲು. ಮುಚ್ಚಿದ್ ಪಂಡ ಇತ್ತೆ ಕುಕ್ಕರ್ ಸ್ಟೀಮ್ ಎಪ್ಪೊಡೊಂದಿನಿ ಇಂಚನೆ ಮುಚ್ಚುಂಡು. ರಬ್ಬರ್ ಗಿಬ್ಬರ್ ದಾಲ ಪಾಡುಜಿ, ಇಂಚನೆ ಮುಚ್ಚಿದ್ ದೀದ್ ಬಿಡ್ತೀನಿ. ಸ್ಲೋಡ್ ದೀಂಡ ಸೈ ಅಡೆಗೆ ಬೇಯ್ಪುಂಡು.
Manage the children.
ಉಂದಿತ್ತೆ ಆತುಂಡು. ನೆಕ್ಕ್ ನೀರು ದಾಲ ಬುಡ್ಪುಜಿ, ಮೆತ್ತನೆ ನೀರು. ನೆಕ್ಕ್ ಇತ್ತೆ ಮುಂಚಿ ಆವೊಡು, ಮುಂಚಿದ ಪೌಡರ್ ಆವೊಡು ದಾಲ ಇಜ್ಜಿ. ಒಂಚೂರು ಮಂಜಲ್ದ ಪೊಡಿ ಮಾತ್ರ ಪಾಡ್ದಿನಿ. ಬೊಕ ಜೀರಿಗೆ, ಉಪ್ಪು ಆತೆ. ನೆಕ್ಕ್ ದಾಲ ಹೆಚ್ಚ ಪಾಡುಜಿ. ದಾಯೆ ಪಂಡ ಉಂದೇ ಸಿಮ್ಲ ಮುಂಚಿ ಪನ್ಪೆರ್ ನೆಕ್ಕ್. ಉಂದೇ ಒಂಜಿ ನಮೂನೆ ಖಾರದ ಲೆಕ್ಕ ಉಪ್ಪುಂಡು. ಅಂಚ ನೆಟ್ಟತ್ರ ಯಾನ್ ಖಾರ ಗೀರ ದಾಲ ಮಸಾಲೆ ದಾಲ ಪಾಡ್ದಿಜ್ಜಿ. ಉಂದಿತ್ತೆ ನಂಕ್ ಚಪಾತಿ ತಿನ್ರೆಗ್ಲ ಆಪುಂಡು ಅಥವಾ ಬ್ರೆಡ್ ತಿನ್ರೆಗ್ ಆಪುಂಡು. ಏನಲ್ಲ ದೋಸೆ, ಇಡ್ಲಿ ಏನೆಲ್ಲ ತಿನ್ಪಿನಾಂಡಲ ನೆಟ್ಟಪ್ಪ ತಿನ್ನರೆ ಆಪುಂಡು. ಇಡ್ಲಿಗಂತೆ ಅದು ನಾವು ಅಂದ್ ಅಂಡ ದೋಸೆ ಮತ್ತೆ ತಿನ್ನೊಲಿ, ಚಪಾತಿ ತಿನ್ನೊಲಿ, ರಾಗಿ ದೋಸೆ ಮತ್ತೆ ತಿಂದ್ರೆ ಲೈಕ್ ಆಪುಂಡು. ಬೊಕ ಈ ಟೊಮೆಟೊ ಸಾರು ಉಂದು ಮಲ್ತಿನ ನಾನು ಉಪ್ಪುಗ್ಲ ಲೈಕ್ ಆಪುಂಡು. ಅಂಚ ನಿಕ್ಲೆಗ್ ಇಷ್ಟ ಆಯಿನಂಡ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಲ್ಪುಲೆ. Thank you.